ನಮಸ್ಕಾರ ಸ್ನೇಹಿತರೆ ಎಲ್ಲರಿಗೂ ಪಿ ಕೆ ವಿ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ಇಲ್ಲಿ ನೋಡಿ ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತು ಹಾಗೂ ಇಪ್ಪತ್ತೊಂದನೇ ಕಾಂತಿ ಹಣ ಇನ್ನೂ ಕೂಡ ನಮ್ಮ ಬ್ಯಾಂಕ್ ಖಾತೆಗೆ ಬಂದಿಲ್ಲ ಯಾವಾಗ ಜಮಾ ಆಗುತ್ತೆ ಅಂತ ದಿನಾಲೂ ಕಮೆಂಟ್ಸ್ ಅನ್ನ ಮಾಡ್ತಾನೆ ಇದ್ದ ಮಹಿಳೆಯರಿಗೆ ಕೊನೆಗೂ ಇಲ್ಲಿ ಸಚಿವ ಲಕ್ಷ್ಮಿ ಹೆಬ್ಬೇಳ್ಕರ್ ಅವರು ಭರ್ಜರಿ ಬಂಪರ್ ಗುಡ್ ಅನ್ನ ಕೊಟ್ಟಿದ್ದಾರೆ ಹೌದು ಇಲ್ಲಿ ಖುದ್ದಾಗಿ ಸಚಿವ ಲಕ್ಷ್ಮಿ ಹೆಬ್ಬೇಳ್ಕರ್ ಅವರು ಇಪ್ಪತ್ತೊಂದನೇ ಕಾಂತಿ ಹಣ ಬಿಡುಗಡೆ ಆಗುವ ಬಗ್ಗೆ ಲೇಟೆಸ್ಟ್ ಅಪ್ಡೇಟ್ಸ್ ಮಾಹಿತಿಯನ್ನ ಕೊಟ್ಟಿದ್ದಾರೆ ಹೌದು ಸ್ನೇಹಿತರೆ ಇವತ್ತು ಶುಕ್ರವಾರ ತಾರೀಕು ಇಪ್ಪತ್ತೇಳರಂದು ನಿಮ್ಮ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೊಂದನೇ ತಂತ್ರಿ ಹಣ ಬಿಡುಗಡೆ ಆಗುವಂತದ್ದು ಹಾಗೆಯೇ ಇಲ್ಲಿ ಆಲ್ರೆಡಿ ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ಕಂತ್ರಿ ಹಣ ಜಮಾ ಆಗಿರುವಂತದ್ದು ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳದ್ದು ಹೌದು ಹತ್ತೊಂಬತ್ತನೇ ಕಾಂತರ ಹಣ ಬಂದು ಫೆಬ್ರವರಿ ತಿಂಗಳದ್ದು ಇಪ್ಪತ್ತನೇ ಕಂತ್ರಿ ಹಣ ಬಂದು ಮಾರ್ಚ್ ತಿಂಗಳದ್ದು ಒಟ್ಟಾರಾಗಿ ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ಕಾಂತರ ಹಣ ಜಮಾ ಆಗಿದೆ ಹೌದು ಜಮಾ ಆಗಿರುವ ಲೈವ್ ಡಿ ಸ್ಟೇಟಸ್ ನ ಕೂಡ ನೀವು ಇಲ್ಲಿ ಲೈವ್ ಆಗಿ ನೋಡಬಹುದು ಹೌದು ಯಾವೆಲ್ಲ ಮಹಿಳೆಯರಿಗೆ ಇನ್ನು ಕೂಡ ಇಪ್ಪತ್ತನೇ ಕಂತಿ ಹಣ ಬಂದಿಲ್ಲ ಅಂತ ಇದ್ದಿರು ಇವತ್ತು ಶುಕ್ರವಾರ ತಾರೀಕು ಇಪ್ಪತ್ತೆರಡರಂದು ಪೆಂಡಿಂಗ್ ಇರುವಂತಹ ಇಪ್ಪತ್ತನೇ ಕಾಂತರ ಹಣ ಯಾವೆಲ್ಲ ಜಿಲ್ಲೆಯ ಮಹಿಳೆಯ ಬ್ಯಾಂಕಿನ ಅಕೌಂಟ್ ಗೆ ಜಮಾ ಆಗುತ್ತೆ ಹಾಗೆ ಇಪ್ಪತ್ತೊಂದನೇ ಕಂತರ ಹಣಕ್ಕಾಗಿ ವೇಟ್ ಮಾಡ್ತಿದ್ದವರಿಗೆ ಸಚಿವ ಲಕ್ಷ್ಮಿ ಬಳಕರ್ ಅವರು ಭರ್ಜರಿ ಬಂಪರ್ ಗುಡ್ಡಿಸ ಕೊಟ್ಟಿದ್ದಾರೆ ಹೌದು ಇಲ್ಲಿ ಯಾವೆಲ್ಲ ಮಹಿಳೆಯರು ಇಪ್ಪತ್ತನೇ ಕಂತ್ರಿ ಹಣವನ್ನು ಪಡೆದು ಇಪ್ಪತ್ತೊಂದನೇ ಹಣಕ್ಕಾಗಿ ವೇಟ್ ಮಾಡ್ತಿದ್ರು ಅಂದ್ರೆ ಏಪ್ರಿಲ್ ತಿಂಗಳ ಇಪ್ಪತ್ತೊಂದನೇ ಹಣಕ್ಕಾಗಿ ವೇಟ್ ಮಾಡ್ತಿದ್ರು ನಿಮ್ಮ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಇವತ್ತಿನಿಂದ ಇಪ್ಪತ್ತೊಂದನೇ ಕಂತ ಹಣ ಜಮಾ ಆಗುವಂತಹ ಪ್ರೋಸೆಸ್ ಶುರುವಾಗಿರುವಂತದ್ದು ಸೊ ಹಾಗಾದ್ರೆ ಬನ್ನಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಇಪ್ಪತ್ತೊಂದನೇ ಹಣದ ಬಗ್ಗೆ ಕೊಟ್ಟಿರುವ ಬರ್ಜರಿ ಬಂಪರ್ ಗುಡ್ ನ್ಯೂಸ್ ಏನು ಹಾಗೆ ಇವತ್ತು ಶುಕ್ರವಾರ ತಾರೀಕು ಇಪ್ಪತ್ತೇಳರಂದು ಯಾವೆಲ್ಲ ಮಹಿಳೆಯರಿಗೆ ಪೆಂಡಿಂಗ್ ಇರುವಂತಹ ಕಂತ ಜಮಾ ಆಗುತ್ತೆ ಹಾಗೆ ಇಪ್ಪತ್ತೊಂದನೇ ಕಂತ ಹಣ ಜಮ ಆಗುತ್ತೆ ಎನ್ನುವ ಕಂಪ್ಲೀಟ್ ಮಾಹಿತಿ ಸ್ಟೆಪ್ ಐ ಸ್ಟೆಪ್ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಸೊ ಬನ್ನಿ ವಿಡೋವನ್ನು ಶುರು ಮಾಡೋಣ ಅದಕ್ಕಿಂತ ಮುಂಚೆ ನೀವು ಇನ್ನು ಪಿ ಕೆವಿ ಕನ್ನಡ ಯೂಟ್ಯೂಬ್ ಚಾನಲ್ ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಇಲ್ಲಿ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿಕೊಳ್ಳಿ ಹಾಗೆ ಪಕ್ಕದಲ್ಲಿ ಬರುವಂತಹ ಒತ್ತಿ ಸೊ ನಾನು ಯಾವುದೇ ಒಂದು ವಿಡಿಯೋ ಅಪ್ಲೋಡ್ ಮಾಡಿದಾಗ ನೀವು ನೋಡಬಹುದು ಹಾಗೆ ಅನೇಕ ಜನ ವಿಡಿಯೋ ಆದ್ರೆ ಸಬ್ಸ್ಕ್ರೈಬ್ ಮಾಡ್ತಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಯಾಕಂದ್ರೆ ನೀವು ಮಾಡುವ ಒಂದೇ ಒಂದು ಲೈಕ್ ಮತ್ತೆ ಸಬ್ಸ್ಕ್ರೈಬ್ ರೀತಿಯಾದ ಸರ್ಕಾರಿ ಮಾಹಿತಿಗಳು ಕಂಟಿನ್ಯೂ ಸಿಗುತ್ತೆ ಹೌದು ಸ್ನೇಹಿತರೆ ಯಾವೆಲ್ಲ ಮಹಿಳೆಯರು ಇನ್ನು ಕೂಡ ನಮ್ಮ ನಮ್ಮ ಬ್ಯಾಂಕ್ ಖಾತೆಗೆ ಇಪ್ಪತ್ತನೇ ಕಂತ್ರಿ ಹಣ ಬಂದಿಲ್ಲ ಅಂತ ಇದ್ದಿರೋ ಇವಾಗ ಇಪ್ಪತ್ತನೇ ಕಂತರಿ ಹಣ ಜಮಾ ಆಗಿದೆ ಹೌದು ನೀವೇ ನೋಡಬಹುದು ಇಲ್ಲೊಂದು ಮಹಿಳೆಯ ಲೈವ್ ಡಿ ಸ್ಟೇಟಸ್ ಸ್ಟೇಟಸ್ ನಾನು ತೋರಿಸ್ತಾ ಇದ್ದೀನಿ ಇಲ್ಲೊಂದು ಮಹಿಳೆಯ ಬ್ಯಾಂಕಿನ ಅಕೌಂಟ್ಗೆ ಡಿ ಬಿಬಿಟಿ ಮೂಲಕ ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ಕಾಂತ್ರಿ ಹಣ ಜಮಾ ಆಗಿದೆ ಹೌದು ಒಂದು ವೇಳೆ ನಿಮಗೆ ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ಕಾಂತರಿ ಹಣ ಜಮಾ ಆಗಿಲ್ಲ ಅಂದ್ರೆ ಇವತ್ತು ಶುಕ್ರವಾರ ತಾರೀಕು ಇಪ್ಪತ್ತೆರಡರಂದು ನಿಮ್ಮ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಒಟ್ಟು ನಾಲ್ಕು ರೂಪಾಯಿ ಹಣ ಜಮಾ ಆಗುವಂತದ್ದು ಸೊ ಒಂದು ವೇಳೆ ಇವತ್ತು ನಿಮ್ಮ ಬ್ಯಾಂಕ್ ಖಾತೆಗೆ ಲಕ್ಷ್ಮಿ ಯೋಜನೆಯ ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ಕಾಂತ್ರಿ ಹಣ ಬಂದಿಲ್ಲ ಅಂತ ಇದ್ರೆ ರಾಜ್ಯ ಸರ್ಕಾರ ಇವಾಗ ಹೊಸ ರೂಲ್ಸ್ ಅನ್ನು ಜಾರಿಗೆ ಮಾಡಿರುವಂತದ್ದು ಸೊ ಆ ರೂಲ್ಸ್ ಪ್ರಕಾರ ಇನ್ನು ಮುಂದೆ ಒಂದು ಲಕ್ಷದ ಇಪ್ಪತ್ತೆರಡು ಸಾವಿರಕ್ಕಿಂತಲೂ ಅಧಿಕ ಮಹಿಳೆಯರಿಗೆ ಇನ್ನು ಮುಂದೆ ಗೃಹ ಯೋಜನೆ ಯಾವುದೇ ಕಂತುಗಳು ಹಣ ಜಮ ಆಗುದಿಲ್ಲ ಜೊತೆಗೆ ಅನ್ನ ಬಗೆದ ಉಚಿತ ಅಕ್ಕಿ ಹಾಗೆಯೇ ಗೃಹ ಜ್ಯೋತಿ ಕೂಡ ಸ್ಟಾಪ್ ಆಗುವಂತದ್ದು ಸೊ ಇಲ್ಲಿ ಯಾವೆಲ್ಲ ಮಹಿಳೆಯರು ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ಕಾಂತಿ ಹಣ ಪಡ್ಕೊಂಡು ಇಪ್ಪತ್ತೊಂದನೇ ಹಣಕ್ಕಾಗಿ ವೇಟ್ ಮಾಡಿದ್ರು ಇಲ್ಲಿ ಖುದ್ದಾಗಿ ಸಚಿವ ಲಕ್ಷ್ಮಿ ಅಂಬೇಡ್ಕರ್ ಅವರು ಭರ್ಜರಿ ಬಂಪರ್ ಗುಡ್ಡಿಸನ ಕೊಟ್ಟಿದ್ದಾರೆ ಹೌದು ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೊಂದನೇ ಕಾಂತಿ ಹಣ ಯಾವಾಗ ಜಮ ಆಗುತ್ತೆ ಅಂತ ಪತ್ರಕರ್ತರು ಕೇಳಿದ ಪ್ರಶ್ನೆಗೆ ಉತ್ತರಿಸಿದ ಸಚಿವ ಲಕ್ಷ್ಮಿ ಅಂಬೇಡ್ಕರ್ ಅವರು ಭರ್ಜರಿ ಬಂಪರ್ ಗುಡಿಸನ್ನ ಕೊಟ್ಟಿದ್ದಾರೆ ಇಲ್ಲಿ ಖುದ್ದಾಗಿ ಸಚಿವ ಲಕ್ಷ್ಮಿ ಅಂಬೇಡ್ಕರ್ ಅವರು ಏನು ಮಾಹಿತಿಯನ್ನ ಕೊಟ್ಟಿದ್ದಾರೆ ಅಂತ ನೀವು ಕೂಡ ಲೈವ್ ಆಗಿ ನೋಡಿ ಸ್ನೇಹಿತರೆ ತೆಕ್ನಿಕ್ಕಲ್ಲಿ ಅಂತ ಅಲ್ಲ ಏಪ್ರಿಲ್ದೆಲ್ಲ ಕ್ಲಿಯರ್ ಮಾಡಿದ್ದೀವಿ ನಾವೀಗ ಇನ್ನು ಮೇ ಜೂನದ್ದು ಅಂದರೆ ಮೇ ತಿಂಗಳದ್ದು ನಾವು ಮಾಡಬೇಕು ನಮಗೆ ಪ್ರತಿ ತಿಂಗಳು ಫೈನಾನ್ಸ್ ಡಿಪಾರ್ಟ್ಮೆಂಟ್ನಿಂದ ಮುಂಚೆ ಒಂದೆರಡು ತಿಂಗಳು ಹೆಚ್ಚು ಕಡಿಮೆ ಆಯಿತು ಇಲ್ಲ ಅಂತ ಇಲ್ಲ ಬಟ್ ಈಗ ರೆಗ್ಯುಲರ್ ಆಗಿ ಫೈನಾನ್ಸ್ ಡಿಪಾರ್ಟ್ಮೆಂಟ್ನಿಂದ ನಮ್ಮ ಇಲಾಖೆಗೆ ಹಣ ಬಿಡುಗಡೆ ಆಗ್ತಾಯಿದೆ ತಮಗೂ ಎಲ್ಲರಿಗೂ ಗೊತ್ತಿದೆ ಈಗ ಡೈರೆಕ್ಟಾಗಿ ನಮ್ಮ ಇಲಾಖೆಯಿಂದ ಬೆನಿಫಿಷರಿಗೆ ಹೋಗ್ತಾಯಿತ್ತು ಈಗ ಒಂಚೂರು ತಾಲೂಕ್ ಪಂಚಾಯತ್ ಜಿಲ್ಲಾ ಪಂಚಾಯತಿ ಸ್ವಲ್ಪ ಸುತ್ತಾಡ್ಕೊಂಡು ಬರಬೇಕಾಗಿದೆ ತಮಗೆಲ್ಲ ಗೊತ್ತು ಸೊ ಅದಕ್ಕೆ ಒಂದು ಒನ್ ವೀಕ್ ಟೂ ವೀಕ್ ಡಿಲೇ ಆಗಿರ್ಬೋದು ಅಷ್ಟೇ ಬಟ್ ರೆಗ್ಯುಲರಾಗಿ ಗೃಹಲಕ್ಷ್ಮಿಗೆ ಗೃಹಲಕ್ಷ್ಮಿ ಅಕೌಂಟ್ಗೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ದುಡ್ಡು ಇದೆ ಮುಖ್ಯಮಂತ್ರಿ ಅವ್ರಿಗೆ ಅದ್ರ ಬಗ್ಗೆ ಕಾಳಜಿ ಇದೆ ಸೊ ಯಾವುದೇ ಕಂತನ ತಡೆಯುವಂಥ ಪ್ರಮಾಣ ಅದ್ರ ಬಗ್ಗೆ ಮಾತಾಡ್ತೀನಿ ನಿಮಗೆ ಯಾಕಂತಂದರೆ ಇಂತಿಷ್ಟು ಖರ್ಚನ್ನು ನಾವು ಜಿಲ್ಲಾ ಪಂಚಾಯಿತಿ ಮೂಲ ಮುಖಾಂತರ ತಾಲೂಕ್ ಪಂಚಾಯತಿ ಮುಖಾಂತರ ಮಾಡಬೇಕು ಅಂತ ಹೇಳಿ ಸರ್ಕಾರದ ಒಂದು ಕೇಂದ್ರ ಸರ್ಕಾರದ ಒಂದು ಸುತ್ತೋಲೆ ಇದೆ ಸೊ ಆ ಸುತ್ತೋಲೆ ಪ್ರಕಾರ ಸ್ವಲ್ಪ ನಾವೀಗ ತಾಲೂಕ್ ಪಂಚಾಯತ್ ಜಿಲ್ಲಾ ಪಂಚಾಯತ್ ಇನ್ನೊಂದು ಸ್ವಲ್ಪ ಸರಳ ಆಗಲಿ ಅಂತ ಬಳಸ್ಕೊಳ್ತೇವೆ ಹೌದು ಇಲ್ಲಿ ಆಲ್ರೆಡಿ ಇಪ್ಪತ್ತೊಂದನೇ ಕಾಂತಿ ಹಣ ಆರ್ಥಿಕ ಇಲಾಖೆ ಅಂದ್ರೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಇಂದ ಮಹಿಳಾ ಮತ್ತು ಮಕ್ಕಳ ಕಡೆ ಇಲಾಖೆಗೆ ಹಣ ವರ್ಗಾವಣೆ ಆಗಿದೆ ಸೊ ಇವತ್ತು ಶುಕ್ರವಾರ ತಾರೀಕು ಇಪ್ಪತ್ತೆರಡರಂದು ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಇಪ್ಪತ್ತೊಂದನೇ ಕಾಂತರ ಎರಡು ಸಾವಿರ ರೂಪಾಯಿ ಹಣ ಬಿಡುಗಡೆ ಆಗುವಂತ ಪ್ರೊಸೆಸ್ ಶುರು ಆಗುತ್ತೆ ಅನ್ನೋ ಮಾಹಿತಿಯನ್ನು ಖುದ್ದಾಗಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮಾಹಿತಿಯನ್ನು ಾರೆ ಯಾವ ಮಹಿಳೆಯರು ಇಪ್ಪತ್ತನೇ ಕಂತಿ ಹಣವನ್ನು ಪಡೆದು ಇಪ್ಪತ್ತೊಂದನೇ ಕಂತ ಹಣಕ್ಕಾಗಿ ವೇಟ್ ಮಾಡ್ತಿದ್ರು ನಾಳೆ ನಿಮ್ಮ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಎರಡ್ ಸಾವಿರ ರೂಪಾಯಿ ಹಣ ಜಮ ಆಗುವಂತದ್ದು ಸೊ ಹಾಗೇನೇ ಇಲ್ಲಿ ಯಾವೆಲ್ಲ ಮಹಿಳೆಯರು ಇನ್ನು ಕೂಡ ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ಕಾಂತಿ ಹಣ ಬಂದಿಲ್ಲ ಅಂತಿದ್ರು ಇದ್ದರು ರೂಪಾಯಿ ಹಣ ಅಂದ್ರೆ ಹತ್ತೊಂಬತ್ತು ಇಪ್ಪತ್ತನೇ ಕಂತ ಒಟ್ಟಿಗೆ ಸೇರಿ ನಾಲ್ಕು ರೂಪಾಯಿ ಹಣ ಜಮ ಆಗುವಂತದ್ದು ಸೊ ಆಗಿನ ಇಲ್ಲಿ ಒಂದು ಲಕ್ಷದ ಇಪ್ಪತ್ತೆಂಟು ಸಾವಿರಕ್ಕಿಂತಲೂ ಅಧಿಕ ಮಹಿಳೆಯ ಬ್ಯಾಂಕಿನ ಅಕೌಂಟ್ಗೆ ಇನ್ನು ಮುಂದೆ ಗ್ರೇಷ್ಮ ಯೋಜನೆಯ ಯಾವುದೇ ಕಂತುಗಳು ಹಣ ಜಮಾ ಆಗುವುದಿಲ್ಲ ಸೊ ಏಕೆ ಅಂದ್ರೆ ಯಾವ ಮಹಿಳೆಯರು ಬಿಪಿಎಲ್ ರೇಷನ್ ಕಾರ್ಡ್ ಪಡೆದುಕೊಂಡು ಐಟಿ ಜಿ ಎಸ್ ಟಿ ಫೈಲ್ ಮಾಡ್ತಿದ್ರು ಜೊತೆಗೆ ಬಿ ರೇಷನ್ ಕಾರ್ಡ್ ಪಡೆದುಕೊಂಡಿದ್ರು ಅವರಿಗೆ ಇನ್ನು ಮುಂದೆ ಯಾವುದೇ ಕಂತುಗಳು ಹಣ ಜೊತೆಗೆ ಅವರ ರೇಷನ್ ಕಾರ್ಡ್ ಆಟೋಮೆಟಿಕ್ ಆಗಿ ಎಪಿಎಲ್ ರೇಷನ್ ಕಾರ್ಡ್ ಆಗಿ ಆಟೋಮೆಟಿಕ್ ಆಗಿ ಚೇಂಜಸ್ ಆಗುವಂತದ್ದು ಸೊ ಹೀಗಾಗಿ ಇವತ್ತು ಶುಕ್ರವಾರ ತಾರೀಕು ಇಪ್ಪತ್ತೇಳರಂದು ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ಕಂತಿನ ಒಟ್ಟು ನಾಲ್ಕು ರೂಪಾಯಿ ಹಣ ಜಮಾ ಆಗುವಂತದ್ದು ಹಾಗೆಯೇ ಇಲ್ಲಿ ಯಾವೆಲ್ಲ ಮಹಿಳೆಯರು ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ಕಂತಿನ ಹಣ ಪಡೆದು ಇಪ್ಪತ್ತೊಂದನೇ ಕಂತಿನ ಹಣಕ್ಕಾಗಿ ವೇಟ್ ಮಾಡ್ತಿದ್ರು ನಾಳೆ ನಿಮ್ಮ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಇಪ್ಪತ್ತೊಂದನೇ ಕಂತಿನ ಹಣ ಅಂದ್ರೆ ಏಪ್ರಿಲ್ ತಿಂಗಳ ನಾಲ್ಕು ರೂಪಾಯಿ ಹಣ ಬಿಡುಗಡೆ ಹೌದು ಇಲ್ಲಿ ಖುದ್ದಾಗಿ ಸಚಿವ ಲಕ್ಷ್ಮೀ ಅವರೇ ಅವರ ಬಂಪರ್ ಗುಡ್ಡಿಸ್ ಹಣ ಕೊಟ್ಟಿದ್ದಾರೆ ಏಪ್ರಿಲ್ ತಿಂಗಳ ಇಪ್ಪತ್ತೊಂದನೇ ಕಾಂತಿ ಹಣ ಆಲ್ರೆಡಿ ಎಫ್ಡಿ ಅಂದ್ರೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಇಂದ ಬಿಡುಗಡೆ ಆಗಿದೆ ಇವತ್ತಿನಿಂದ ನಿಮ್ಮ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಬಿಡುಗಡೆ ಆಗುತ್ತೆ ಅಂದ್ರೆ ಇಲ್ಲಿ ನೀವು ಕೇಳಬಹುದು ಒಟ್ಟಿಗೆ ಎಲ್ಲ ಜಿಲ್ಲೆಯ ಮಹಿಳಾ ಬ್ಯಾಂಕ್ ಅಕೌಂಟ್ ಗೆ ಈ ಎರಡ್ ಸಾವಿರ ರೂಪಾಯಿ ಹಣ ಜಮ ಆಗುತ್ತ ಅಂತ ಇಲ್ಲ ಇಲ್ಲಿ ಹಂತ ಹಂತವಾಗಿ ರಾಜ್ಯದ ಎಲ್ಲಾ ಜಿಲ್ಲೆಯ ಮಹಿಳೆಯರಿಗೆ ಇಪ್ಪತ್ತೊಂದನೇ ಕಂತಿನ ಹಣ ಜಮಾ ಆಗುವ ಪ್ರೊಸೆಸ್ ಇವತ್ತಿನಿಂದ ಶುರು ಆಗಿರುವಂತದ್ದು ಸೊ ಇವತ್ತು ಶುಕ್ರವಾರ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಗ್ರೀಕ್ಷ್ಮೀ ಯೋಜನೆಯ ಇಪ್ಪತ್ತೊಂದನೇ ಕಂತಿನ ಹಣ ಜಮ ಆಗಿದ್ರೆ ಈ ವಿಡಿಯೋಗೊಂದು ಒಂದು ಲೈಕ್ ಕೊಟ್ಟು ಹಣ ಜಮಾ ಆಗಿದೆ ಅಂತ ಕಮೆಂಟ್ಸ್ ಅನ್ನು ಮಾಡಬಹುದು ಒಂದು ವೇಳೆ ಜಮಾ ಆಗಿಲ್ಲ ಅಂದ್ರೆ ಈ ವಿಡಿಯೋಗೊಂದು ಒಂದು ಲೈಕ್ ಕೊಟ್ಟು ಹಣ ಜಮ ಆಗಿಲ್ಲ ಅಂತ ಕಮೆಂಟ್ ಅನ್ನು ಮಾಡಬಹುದು ಸೊ ಇದಾಗಿತ್ತು ಇವತ್ತಿನ ಗ್ರೀಕ್ಷ್ಮೀ ಯೋಜನೆಯ ಲೇಟೆಸ್ಟ್ ಅಪ್ಡೇಟ್ಸ್ ಮಾಹಿತಿ ಸೊ ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೊಂದು ಒಂದು ಲೈಕ್ ಕೊಟ್ಟು ಈ ವಿಡಿಯೋವನ್ನು ಗ್ರೀಕ್ಷ್ಮಿ ಯೋಜನೆ ಹಣ ಪಡೆದಿರುವ ಎಲ್ಲ ಮಹಿಳೆಯರಿಗೆ ಶೇರ್ ಮಾಡಿ ಹಾಗೆಯೇ ಇದೇ ರೀತಿಯಾದ ಸರ್ಕಾರಿ ಮಾಹಿತಿಗೆ ಕೂಡಲೇ ಪಿಕೆವಿ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಥ್ಯಾಂಕ್ಸ್ ಫಾರ್ ವಾಚ್ಛ watching.